ಮುತ್ತಪ್ಪ ರೈ ಕಿರಿಯ ಮಗ ರಿಕ್ಕಿ ರೈ ಮೇಲೆ ದಾಳಿ ಖಂಡಿಸಿ. ಮಾಧ್ಯಮ ಅಂದ್ರೆ ಅಪಾರವಾದ ಗೌರವವಿದೆ. ಜಯ ಕರ್ನಾಟಕ ಸಂಘಟನೆ ಸ್ಥಾಪನೆ ಮಾಡಿದಾಗ ಸಂಪೂರ್ಣ ಬೆಂಬಲ ನೀಡಿದ್ದೀರಾ. 15 ವರ್ಷಗಳ ಕಾಲ ನಮ್ಮ ಜಯ ಕರ್ನಾಟಕ ಸಂಘಟನೆಗೆ ಬೆಂಬಲ ಕೊಟ್ಟಿದ್ದೀರಾ. ಕೆಲವು ಮಾಧ್ಯಮಗಳು ರಿಕ್ಕಿ ರೈ ವಿಚಾರದಲ್ಲಿ ತಪ್ಪು ಮಾಹಿತಿಗಳನ್ನ ನೀಡುತ್ತಿದ್ದಾರೆ. ಜಮೀನು ವಿಚಾರದಲ್ಲಿ ರಿಕ್ಕಿ ರೈ ಅವರೇ ಹಲ್ಲೆ ಮಾಡಿಸಿಕೊಂಡಿದ್ದಾರೆ ಎಂದು ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ. ಮಾಧ್ಯಮಗಳು ದಿಕ್ಕು ತಪ್ಪಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾನೂನು ಅಡಿಯಲ್ಲಿ ನ್ಯಾಯ ಸಿಗತ್ತೆ ಎಂಬ ಭರವಸೆ ಇದೆ. ಜಯ ಕರ್ನಾಟಕ ಸಂಘಟನೆ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷ ಯೋಗಾನಂದ ಹೇಳಿಕೆ. ಮಾಧ್ಯಮಗೋಷ್ಠಿಯಲ್ಲಿ ಯೋಗಾನಂದ ಹೇಳಿಕೆ ಕೊಟ್ಟಿದ್ದಾರೆ.
ನಮಸ್ಕಾರ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ. ಜಯ ಕರ್ನಾಟಕ ಸಂಘಟನೆಯ ಬೆಂಗಳೂರು ಜಿಲ್ಲಾಧ್ಯಕ್ಷನಾದಂಥ ಯೋಗಾನಂದ್ ಮಾಡುವ ನಮಸ್ಕಾರಗಳು. ಏನು ಹೋದ ಶುಕ್ರವಾರ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ಮುತ್ತಪ್ಪರೈಯವರ ಕಿರಿಯ ಮಗನ ಮೇಲೆ ದಾಳಿಯಾಗಿದೆ. ಅದ್ರ ಬಗ್ಗೆ, ಅದರ ವಿಚಾರವಾಗಿ ಮಾತಾಡಬೇಕಿತ್ತು. ನಮಗೆ ಮಾಧ್ಯಮ ಅಂದರೆ ಅಪಾರವಾದ ಗೌರವ. ಯಾಕೆಂದರೆ 15 ವರ್ಷಗಳ ಕಾಲ ನಮ್ಮ ಸಂಘಟನೆಯನ್ನು ಬೆಳೆಸಿದ್ದೀರಿ, ನಮಗೆ ಸಪೋರ್ಟಾಗಿ ನಿಂತಿದ್ದೀರಿ. ಈಗ ಯಾಕೋ ಕೆಲವು ಮಾಧ್ಯಮಗಳು, ಎಲ್ಲ ಮಾಧ್ಯಮಗಳಲ್ಲ, ಕೆಲವು ಮಾಧ್ಯಮಗಳು ಈ ಚಿತ್ರೀಕರಣನ ಯಾವುದೋ ಒಂದು ದಿಕ್ಕಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ನಡೆದಂಥ ಒಂದು ಘಟನೆ 70 mm ಬ್ಯಾರಲ್ ಗನ್ನಲ್ಲಿ, ಬುಲೆಟಲ್ಲಿ ನಡೆದಿರುವಂಥದ್ದು. ಈ ನಮ್ಮ ಕೆಲವು ಮಾಧ್ಯಮಗಳಲ್ಲಿ ನೋಡಿದೆ, ಇದನ್ನ ರಿಕ್ಕಿ ರೈ ಅವರು ಅವರೇ ಮಾಡಿಸ್ಕೊಂಡಿದ್ದಾರೆ, ಯಾವುದೋ ಒಂದು ಜಮೀನಿನ ವಿಷಯವಾಗಿ ಅದು ಇದು ಅಂತೇಳಿ ಪ್ರಚಾರ ಆಗ್ತಾ ಇತ್ತು. ನಾನು ಅವ್ರಿಗೆ ಕೇಳೋದು ಒಂದೇ ಪ್ರಶ್ನೆ, ಅಕಸ್ಮಾತು ಸೂಸೈಡ್ ಅಟೆಂಪ್ಟೇ ಮಾಡ್ಕೋಬೇಕು ಅಂತಿದ್ದಿದ್ರೆ, ಅಂದರೆ ನಾನೇ ಸೆಲ್ಫಿ ಹೊಡ್ಕೋಬೇಕು ಅಂತಿದ್ದಿದ್ರೆ ಯಾವುದೋ ರಿವಾಲ್ವರಲ್ಲಿ ಹೊಡ್ಕೋತಾ ಇದ್ದೆ. ಯಾರು ಜೀವನ ಪಣಕ್ಕೆ ಇಟ್ಟು ಈ ಒಂದು ಕಾರ್ಯನ ಮಾಡಲ್ಲ. ದಯಮಾಡಿ ನಾನು ಮಾಧ್ಯಮ ಮಿತ್ರರಲ್ಲಿ ಒಂದು ಕೇಳ್ಕೊತೀನಿ, ಏನು ತನಿಖೆ ಆಗ್ತಾ ಇದೆ, ಒಳ್ಳೊಳ್ಳೆ ಆಫೀಸರ್ಗಳು, ಒಬ್ಬರು SP ಇದ್ದಾರೆ, ಇಬ್ರು ಜಾಯಿಂಟ್ SPಗಳಿದ್ದಾರೆ, ಅಡಿಷನಲ್ SPಗಳಿದ್ದಾರೆ, ನಾಲ್ಕು ನಾಲ್ಕು DYSPಗಳಿದ್ದಾರೆ, 12 ಜನ ಇನ್ಸ್ಪೆಕ್ಟರ್ಗಳಿದ್ದಾರೆ, 120 ಮಂದಿ ಡಿಪಾರ್ಟ್ಮೆಂಟ್ ಅವರು ಕೆಲಸ ಮಾಡ್ತಿದ್ದಾರೆ ಆ ತನಿಖೆ ಮೇಲೆ. ತನಿಖೆ ಆಗದ್ ಬಿಡಿ, ತನಿಖೆ ಅದು SP ಬಂದು ಒಂದು ರಿಪೋರ್ಟ್ ಕೊಟ್ಟೇ ಕೊಡ್ತಾರೆ, ಏನು ತನಿಖೆ ಆಗಿದೆ ಅದ್ರ ಬಗ್ಗೆ ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟ್ ಆಗೋ ತನಕ ಸ್ವಲ್ಪ ವೆಯ್ಟ್ ಮಾಡಿ, ಆಮೇಲೆ ಏನಾರ ಪ್ರಚಾರ ಮಾಡ್ಕೊಳ್ಳಿ, ಪ್ರಸಾರ ಮಾಡ್ಕೊಳ್ಳಿ. ನಾವೇನು ಈಗ ರಿಕ್ಕಿ ರೈ ತಪ್ಪಿದ್ರೆ ರಿಕ್ಕಿ ರೈ ತಪ್ಪು ಅಂತ ಮಾತಾಡ್ಕೊಳ್ಳಿ, ಬಟ್ ಅದಕ್ಕಿಂತ ಮುಂಚೆ ಇಡೀ ಸಂಘಟನೆಗೆ ಒಂದು ಕಪ್ಪು ಚುಕ್ಕಿ ಬರುವಂತ ಕೆಲಸ ಆಗ್ತದೆ. ಯಾಕೆಂದ್ರೆ ಮುತ್ತಪ್ಪರೈಯವರು ನೀವು ಮಾಜಿ ಡಾನ್, ಮಾಜಿ ಡಾನ್ ಅಂತ ಹೇಳಿದ್ರು, ನಾವು ನಮ್ಮ ಸಂಸ್ಥಾಪಕರು ಅಂತಾನೆ ಹೇಳೋದು. ಅವ್ರು ಮಾಡಿದಂತ ಒಳ್ಳೆ ಕೆಲಸನ ನೀವು ಯಾವುದೂ ಪ್ರಚಾರ ಮಾಡಲೇ ಇಲ್ಲ. ಅವ್ರು ಯಾವತ್ತೋ ಮಾಡಿದಂತ ಕಾರ್ಯ ರಿಫೈನ್ ಆಗಕ್ಕೆ ನೀವು, ಅವ್ರು ರಿಫೈನ್ ಆದ್ರೂ ನೀವು ರಿಫೈನ್ ಆಗಕ್ಕೆ ಬಿಡ್ಲೇ ಇಲ್ಲ. ಅದು ಇವತ್ತಿಗೂ ಮಾಜಿ ಡಾನ್, ಮಾಜಿ ಡಾನ್ ಅಂತಾನೆ ತೋರಿಸಿದ್ರೆ ಪರವಾಗಿಲ್ಲ, ನಾವು ಅದನ್ನ ಒಪ್ಕೋತೀವಿ. ನಮ್ಮವರು ಮಾಜಿ ಡಾನ್ ಆಗಿದ್ರು, ಆಮೇಲೆ ರಿಫೈನ್ ಆದ್ರು, ಒಂದು ಸಂಘಟನೆ ಕಟ್ಟಿದ್ರು, ಸಂಘಟನೆನ ಉತ್ತುಂಗಕ್ಕೆ ತಗೊಂಡೋಗಿ ನಮ್ಗೆ ಅದನ್ನ ಸಂಘಟನೆನ ಬಿಟ್ಟು ಹೋಗಿದ್ದಾರೆ. ಅವ್ರಿಗೆ ನಿಷ್ಕಲ್ಮಶವಾದ ಒಂದು ಇದಿದ್ದು ಏನಂದ್ರೆ, ಅವರ ಫ್ಯಾಮಿಲಿಯವ್ರಿಗೆ ಯಾರಿಗೂ ಆ ಸಂಘಟನೆನ ಒಪ್ಸಿ ಹೋಗ್ಲಿಲ್ಲ. ನಮ್ಮ ಜಗದೀಶ್ ಅಂತ ಹೇಳಿ ನಮ್ಮ ಹಳೆ ರಾಜ್ಯಾಧ್ಯಕ್ಷರಾಗಿದ್ರು, ಅವ್ರನ್ನ ಕರೆದು ಅವ್ರಿಗೆ ಈ ಸಂಘಟನೆನ ಬಿಟ್ಟು ಹೋಗಿದ್ದಾರೆ. ಅಂಥದ್ರಲ್ಲಿ ಯಾವುದೋ ಒಂದು 8 ಎಕರೆ ಜಮೀನ್ ವಿಷಯಕ್ಕೆ ಇವರೇ ಒಂದು ಮಾಡ್ಕೊಳ್ತಾರೆ. ಇದೆಲ್ಲ ಈ ತರ ಊಹಾಪೋಹಗಳಿಗೆ ದಯಮಾಡಿ ಮಾಡಬೇಡಿ, ಅದನ್ನ ಪ್ರಸಾರ ಮಾಡಬೇಡಿ. ನಿಮ್ ಜೊತೆ ನಾವಿರ್ತೀವಿ, ನಮ್ ಜೊತೆನೂ ನೀವಿರಿ. ಆಮೇಲೆ ನಾವು ಬನ್ನು ನೋಡ್ತಾ ಇದ್ದಂತ ಕಾಲದಲ್ಲಿ, ತಿನ್ನುವಂತ ಬನ್ ನೋಡ್ತಾ ಇದ್ದಂತ ಕಾಲದಲ್ಲಿ ಗನ್ ನೋಡ್ಕೊಂಡು ಬೆಳೆದಂತ ಅವರು ರಿಕ್ಕಿ ರೈ ಅವರು. ಅವ್ರ ಮೇಲೆ ಯಾವ ಗನ್ನಿಂದ ಹೊಡ್ಕೊಂಡ್ರೆ ಅವ್ರಿಗೆ ಎಷ್ಟಾಗುತ್ತೆ ಅನ್ನೋದು ಗೊತ್ತಿದ್ದು, ಅರಿವಿದ್ದು ಅವ್ರು ಆ ಥರ ಕೆಲಸ ಮಾಡ್ಕೋತಾರ. ಏನಾರ ಆಗ್ಲಿ, ಅದು ಸೆಕೆಂಡ್ರಿ. ಏನು ತನಿಖೆ ನಡೀತಾ ಇದೆ, ತನಿಖಾಧಿಕಾರಿಗಳು ಅದರ ವರದಿ ಕೊಡುವ ತನಕ ದಯಮಾಡಿ ಎಲ್ಲ ಮಾಧ್ಯಮದವರು ಸ್ವಲ್ಪ ಶಿಸ್ತಿನಿಂದ, ನಿಮ್ ಕೈ ಮುಗಿದು ಕೇಳ್ಕೊತೀನಿ, ಆರಾಮಾಗಿ ತಣ್ಣಗಿರಿ, ಬರುತ್ತೆ ಆಮೇಲೆ ವರದಿನ ನೀವು ಪ್ರಚಾರ ಮಾಡ್ಕೊಳ್ಳಿ. ನಮಸ್ಕಾರ.